ನಮಸ್ಕಾರ ಎಲ್ರಿಗೂ ಕೂಡ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವಾಗ ನಮ್ಮ ಗದ್ದೆ ಹತ್ರ ಇದ್ದೀನಿ. ನಮ್ಮ ಗದ್ದೆ ಪಕ್ಕ ನಮ್ಮ ಫ್ರೆಂಡ್ ಅವರು ಇದ್ದಾರೆ. ಅವರು ಗದ್ದೆಗೆ ಬೋರ್ ಪಾಯಿಂಟ್ ಹಾಕ್ಸ್ಬೇಕು ಅಂದ್ಬಿಟ್ಟು ಬೋರ್ ಪಾಯಿಂಟ್ ಚೆಕ್ ಮಾಡೋರ್ನ ಕರೆಸ್ತಾ ಇದ್ದಾರೆ. ಅವ್ರು ಯಾವ ಥರ ಚೆಕ್ ಮಾಡ್ತಾರೆ, ಆ ಪಾಯಿಂಟನ್ನು ಯಾವ ಥರ ಕಂಡುಹಿಡಿತಾರೆ ಅನ್ನೋದನ್ನ ನಾನು ನಿಮಗೆ ಇವಾಗ ತೋರ್ಸೋಕ್ಕೆ ಹೊರಟಿದ್ದೀನಿ. ಬನ್ನಿ ಇವಾಗ ಯಾವ ಥರ ಚೆಕ್ ಮಾಡ್ತಾರೆ ನೋಡೋಣ ಅದನ್ನ. ಇವಾಗ ನೋಡಿ, ಈ ಅಣ್ಣವರೇ ಚೆಕ್ ಮಾಡೋದು ಇವರು. ನಮಗೂ ಕೂಡ ಎರಡು ಪಾಯಿಂಟ್ ಚೆಕ್ ಮಾಡಿಕೊಟ್ಟರು, ಚೆನ್ನಾಗಿ ನೀರು ಬಂದಿತ್ತು ಅವಾಗ. ಒಳ್ಳೇದಾಗ್ಲಿ ಅಂದ್ಬಿಟ್ಟು ಕಾಯಿ ಮಡ್ಗಪ್ಪ. ಅಣ್ಣವರು ಪಾಯಿಂಟ್ ಮಾಡೋಕ್ಕೆ ಹುಡುಕಾಡ್ತಿದ್ದಾರೆ. ನೋಡಿ, ಇದೇ ಪಾಯಿಂಟ್ ಕೊಟ್ಟಿರೋದು ಅವರು. ಎಂಬತ್ತಡಿಗೆ ನೀರು ಬಂದಂತ. ಇವಾಗ ಇನ್ನೊಂದು ಪಾಯಿಂಟ್ ಮಾಡಕ್ಕೆ ಬಂದಿದ್ದಾರೆ ಬೇರೆಯವ್ರ ಗದ್ದೆನ, ಅಲ್ಲೂ ಕೂಡ ಚೆಕ್ ಮಾಡ್ತಿದ್ದಾರೆ. ನೋಡೋಣ ಇಲ್ಲಿ ಯಾವ ಥರ ಪಾಯಿಂಟ್ ಸಿಗುತ್ತೆ ಅಂದ್ಬಿಟ್ಟು. ಎಷ್ಟು ಅಡಿ ಗಂಟೆ ಹೊಡಿಸ್ಬೇಕಾದ್ದಣ್ಣ ಇದು?
ಒಂದು ಇನ್ನೂರ ನೂರ ನಲ್ವತ್ತು ಅಡಿಗೆ ನೀರು ಕಾಣುತ್ತೆ, ಇನ್ನೂರೈವತ್ತು ಅಡಿ ಲಾಸ್ಟ್ ಅಂತಾರ.
ಇನ್ನೂರೈವತ್ತು ಸಾಕು. ಈ ಗದ್ದೆ ಓನರ್ಗೆ ಫೋನ್ ಮಾಡಿ ಹೇಳ್ತಿದ್ದಾರೆ ನಮ್ಮ ಫ್ರೆಂಡ್ ಅವರು ಇಷ್ಟಡಿ ನೀರು ಬರುತ್ತೆ ಅಂತ. ಅವರು ಬೆಂಗಳೂರಲ್ಲಿದ್ದಾರೆ. ಇವಾಗ ಮೂರನೇ ಪಾಯಿಂಟ್ ಮಾಡಕ್ಕೆ ಬಂದಿದ್ದಾರೆ ನೋಡಿ. ಆ ಕಡೆ ಒಂದು ಬೋರ್ ಇದೆ, ಪುನಃ ಮತ್ತೆ ಈ ಕಡೆ ಒಂದು ಬೋರ್ ಇದೆ. ನನಗನ್ಸುತ್ತೆ ಈ ಪಾತಿ ಮಧ್ಯದಲ್ಲಿ ಕೊಡ್ತಾರೆ ಅಂತ ಅನಿಸುತ್ತೆ. ನೋಡೋಣ ಯಾವ ಥರ ಕೊಡ್ತಾರೆ ಅನ್ನೋದನ್ನ ಇವಾಗ ಚೆಕ್ ಮಾಡಲಿ ನೋಡೋಣ. ಇವಾಗ ಇದು ಮೂರನೇ ಪಾತಿ, ಅಲ್ಲಿಂದ ಇಲ್ಲಿಗೆ. ಇಲ್ಲಿ ಒಂದು ಪಾಯಿಂಟ್ ಕೊಟ್ಟರು. ಇವಾಗ ನಮ್ಮ ಫ್ರೆಂಡು ಬೆಳಿಗ್ಗೆ ಫಸ್ಟ್ನೇ ಪಾಯಿಂಟ್ ಚೆಕ್ ಮಾಡಿಸಿರಲ್ಲ ಬೋರು, ಅವರು ಬೋರ್ ಲಾರಿ ಬಂದಿದೆ ಬಾ ಅಂತ ಹೇಳಿದ್ರು ಒಂದು ಎರಡು ಗಂಟೆಯಲ್ಲಿ. ನಾನು ಹೋಗೋಕ್ಕೆ ಸ್ವಲ್ಪ ಟೈಮ್ ಆಗಲಿಲ್ಲ, ಅದಕ್ಕೋಸ್ಕರ ಇವಾಗ ನಾಲ್ಕು ಗಂಟೆ ಇವಾಗ ಹೋಗ್ತಾ ಇದ್ದೀನಿ. ನೀರು ಬಂದಿದೆ ಏನೋ ಗೊತ್ತಿಲ್ಲ, ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ನೋಡೋಣ ಬಂದಿದೆ ಏನು ಅಂತ. ಇದೇನೋ ಇಲ್ಲಿ ಹುಡುಗರು ಮಾಡ್ತಾವ್ರೆ. ಏ ಏನು ಮಾಡ್ತಿದ್ದಾರೆ ಇಲ್ಲಿ?
ಬೋರ್ ಹೊಡಿತಿದ್ವಣ್ಣ ಅಲ್ಲಿ ಹೋಗಿದ್ದು.
ಹಾಂ, ನೀರು ಬಂತ ಹೆಂಗೆ ಅದು?
ಒಂದ್ ಫೇಲ್ ಆಗಿ ಎರಡನೇದ್ ಬತ್ತಾದ.
ನೀರು ಈಗ
ಏ ಫಸ್ಟ್ನೇ ಪಾಯಿಂಟ್ ಹೋಯ್ತಾ ಅದು?
ಫಸ್ಟ್ನೇ ಪಾಯಿಂಟ್ ಹೋಯ್ತು ನೂರ ಎಂಬತ್ತಕ್ಕ, ಎರಡನೇದ್ ಬತ್ತಾದ.
ಹಾಂ ಹಾಂ
ದೇವ್ರು ಮಾಡ್ದಾಗ ಆಯ್ತು ನೋಡೋ. ನೆಕ್ಸ್ಟು
ಕೃಷ್ಣ,
ಹಾಂ
ನೆಕ್ಸ್ಟ್
ನೀನು ನೀರು ಬರ್ಸ್ಬಿಡಕ್ಕಿಲ್ಲ ಕೃಷ್ಣ ನೀನು.
ಬರ್ಸಂ ಬರ್ಸಂ.
ನೆಕ್ಸ್ಟು ನಮ್ಮ ಚಿಕ್ಕಪ್ಪ ಅವ್ರದ್ದು,
ಹಾಂ
ಹಾಂ.
ಅವ್ರದ್ದು ಏನಾಗುತ್ತೋ ಗೊತ್ತಿಲ್ಲ, ನೋಡುಮ.
ಹಾಂ ಮೂರು ಪಾಯಿಂಟ್ ಚೆಕ್ ಮಾಡ್ಬಿಟ್ಟು ಹೋದ ಅವನು. ಈಗ ಬೇರೆ ಪಾಯಿಂಟ್ಗೆ ಅವನೇ ಚೆಕ್ ಮಾಡಿದ್ದ, ಬೇರೆ
ಬೇರೆಯವರು ಕಟಾಪುರದವರು ಚೆಕ್ ಮಾಡಿದ್ದಾರೆ, ಬಂದಿದೆ, ನೋಡುಮ.
ಕಟಾಪುರದ. ಹಾಂ
ನೆಕ್ಸ್ಟು ನಮ್ಮ ಚಿಕ್ಕಪ್ಪ ಅವ್ರದ್ದು, ಅವ್ರದ್ದು ಹೆಂಗಾಗುತ್ತೆ ನೋಡುಮ.
ಹಾಂ ಹಾಂ ಸರಿ ಆಯ್ತು, ಹೋಗಿ ಬೆಳಗಾನ ಬೋರ್ ನೋಡೋದೇ ಆಗಲಿ ಇವತ್ತು ನೀವು. ನೋಡಿ, ಫಸ್ಟ್ ಕೊಟ್ಟಿದ್ರಲ್ಲ ಪಾಯಿಂಟ್, ಅದು ಫೇಲ್ಯೂರ್ ಆಗಿದೆ. ಈ ಥರ ಆಗ್ಬಿಟ್ರೆ ರೈತರಿಗೆ ಭಾಳ ಕಷ್ಟ ನಿಜವಾಗ್ಲೂ ಕೂಡ. ಎಲ್ಲಿ ತಗೊಂಡು ಬರೋದು ಹೇಳಿ ದುಡ್ಡನ್ನ? ಏನೋ ಕಷ್ಟಪಟ್ಟು ಎಲ್ಲೋ ಮಾಡಿರ್ತೀವಿ, ಆದರೆ ಈ ಥರ ಫೇಲ್ಯೂರ್ ಆಗಿಬಿಟ್ರೆ ನಿಜ ತುಂಬಾ ಬೇಜಾರಾಗ್ಬಿಡುತ್ತೆ. ಇವಾಗ ಅದಕ್ಕೆ ನೋಡಿ ಬೇರೆ ಕಡೆ ಹೊಡಿತಾ ಇದ್ದಾರೆ. ಈ ಬೋರ್ ಲಾರಿ ಅವ್ರದ್ದು ಯಾವಾಗಲೂ ಕೂಡ ಒಂದು ಪ್ರಾಬ್ಲಮ್ ನಮಗೆ ಏನು ಅಂದರೆ ನೋಡಿ, ಫಸ್ಟು ನಲ್ವತ್ತಡಿ ಹೊಡೆದಿದ್ದಾರೆ ಕೇಸಿಂಗ್ ಬಿಟ್ಟು, ಪುನಃ ಮತ್ತೆ ನೀರು ಬಂದಿಲ್ಲ ನಲ್ವತ್ತಡಿಗೆ. ಅದಾದಮೇಲೆ ಇನ್ನೂರು ಅಡಿಗೆ ನೀರು ಬಂತು, ಸ್ವಲ್ಪ ಚೆನ್ನಾಗಿ ಬಂದಿದೆ ಒಂದು ಎರಡು ಇಂಚು. ಇವಾಗ ಏನಂತಿದ್ದಾರೆ ಅಂದರೆ ನೀರು ಕಂಡಾದ್ಮೇಲೆ ಈ ಬೋರ್ ಲಾರಿ ಅವರು ಬಿಟ್ಟೆತ್ಬಿಟ್ಟು ಪುನಃ ಮತ್ತೆ ಕೇಸಿಂಗ್ ಬಿಟ್ಟನ ಪುನಃ ಮತ್ತೆ ನಲ್ವತ್ತಡಿ ಎಕ್ಸ್ಟ್ರಾ ಹೊಡಿಬೇಕು ಅಂತಿದ್ದಾರೆ. ಅಂದರೆ ಎಂಬತ್ತಡಿ ಕೇಸಿಂಗ್ ಬಿಡಬೇಕು ಅಂದ್ಬಿಟ್ಟು ಜಗಳ ಆಡ್ತಿದ್ದಾರೆ ಗದ್ದೆಯವ್ರ ಜೊತೆ. ಈ ಲಾರಿ ಅವ್ರದ್ದು ಬರೀ ಇದೇ ಪ್ರಾಬ್ಲಮ್ ಆಗ್ಬಿಡುತ್ತೆ, ಎಲ್ಲಿ ಬಂದರೂ ಕೂಡ ಕೇಸಿಂಗ್ ಬಿಡಬೇಕು ಕೇಸಿಂಗ್ ಬಿಡಬೇಕು ಅಂತ. ಯಾಕಂದರೆ ಅವ್ರಿಗೆ ಅದರಲ್ಲೇ ಕೂಡ ಜಾಸ್ತಿ ಅಮೌಂಟ್ ಆಗುತ್ತೆ. ಈ ಥರ ಮಾಡಿದ್ರೆ ಹೆಂಗೆ ಹೇಳಿ ರೈತರಿಗೆ ತುಂಬಾ ಲಾಸ್ ಆಗ್ಬಿಡುತ್ತೆ ನಿಜವಾಗ್ಲೂ ಕೂಡ. ಇವಾಗಲೇ ಒಂದು ಫೇಲ್ಯೂರ್ ಆಗಿದೆ, ಪುನಃ ಮತ್ತೆ ಇದ್ರಲ್ಲೂ ಈ ಥರ ಮಾಡಿದ್ರೆ ಇವರು ಹೆಂಗೆ ಹೇಳಿ ಮತ್ತೆ. ಆ ಗುರು
ಇಲ್ಲ.
ಏನಪ್ಪ ಪ್ರಾಬ್ಲಮ್ ಹೇಳು ನಿಂದು? ನವೀನ ಪ್ರಾಬ್ಲಮ್ ಕ್ಲಿಯರ್ ಆಯ್ತಾ ನಿಂದು?
ಕ್ಲಿಯರ್ ಆಯ್ತು ಕಣಪ್ಪ, ಕ್ಲಿಯರ್ ಆಗದೆ.
ಆ ಪುನಃ ನಲ್ವತ್ತಡಿಗೆ ಬಿಡ್ತೀನಿ ಅಂದ್ರ?
ನಲ್ವತ್ತಡಿ ನಲ್ವತ್ತಡಿಗೆ ಫೈನಲ್.
ಹಾ, ದುಡ್ಡು ಮಾಡಾಕ ಭಾಳ ಮುಂದೆ ಇವರು.
ದುಡ್ಡು ಕೊಡ್ತೀವಿ, ದುಡ್ಡೇ ಕೊಡಲ್ಲ, ಎತ್ಕೊಂಡು ಹೋಗಿ ಅಂತ ಹೇಳಿದ ತಕ್ಷಣ ನಲ್ವತ್ತಡಿಗೆ ಬಿಡ್ತಾವ್ರೆ.
ಹಾ, ದುಡ್ಡು ಕೊಡೋದೇ ಬೇಡ ಬಿಡು ಅವ್ರಿಗೆ.
ಯಾರ್ಯಾದ್ರು ನೆಕ್ಸ್ಟ್ ಬೋರ್ ಹೊಡಿಸೋರು ಎದ್ರದೆ ಹಿಂಗ್ ಮಾತಾಡಿ ಇದೇ ತರ ಎಲ್ಲ ಎಲ್ಲ ಕಡೆ ಕೇಸಿಂಗು.
ಯಾವಾಗಲೂ ಬರೀ ಇದೇ ಪ್ರಾಬ್ಲಮ್ ಅಲ್ಲ ಇವರು, ಕೇಸಿಂಗ್ಗೆ ಜಗಳ ಆಡ್ತಾರೆ ಇವರು. ಇದ್ಯಾಕಪ್ಪ ರಾಜ?
ಒಂದ್ ಲಂತ್ಗೆ ಎಂಟ್ ಸಾವಿರ ರೂಪಾಯಿ ಸಿಗುತ್ತೆ ಎಕ್ಸ್ಟ್ರಾ ಬಿಡ್ತಾರ ಅವ್ರಿಗೇನು.
ಹಾ, ಎಂಟ್ನಾಕ್ಲಿ ಮೂವತ್ತೆರಡು ಸಾವಿರ ಅಲ್ಲೇ ಆಗೋಯ್ತು ಇವ್ರಿಗೆ. ಪುನಃ ಮತ್ತೆ ಕಾಲರ್ಗೆ ನಾನೂರು ರೂಪಾಯಿ ಹಾಕ್ತಾರೆ. ಹಾ,
ಸ್ಟಾರ್ಟಿಂಗು.
ವೆಲ್ಡಿಂಗ್ ಮುನ್ನೂರು, ಕ್ಯಾಪು ನಾನೂರು. ಫೈನಲಿ ಎರಡೂವರೆ ಇಂಚು ನೀರು ಬಂತು. ನಮ್ಮ ಫ್ರೆಂಡು ತುಂಬಾನೇ ಖುಷಿ ಪಟ್ರು. ಏರ್ ಫೋರ್ಸ್ಗೆ ನೀರೆಲ್ಲ ಬಂದು ಮೊಬೈಲಿಗೆ ಬಿದ್ದುಬಿಡ್ತು ನನಗೆ. ಗಾಯ್ಸ್, ಇವಾಗ ಎರಡನೇ ಪಾಯಿಂಟು ಡ್ರಿಲ್ ಮಾಡ್ತಿದ್ದಾರೆ. ಇವಾಗ ಅಲ್ಲಿ ಯಾವ ಥರ ನೀರು ಬಂದಿದೆ ಅನ್ನೋದನ್ನ ನೋಡೋಣ. ಇವಾಗ ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಅಲ್ಲೂ ಕೂಡ ಹೋಗಿ ತೋರ್ಸೋಣ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಪಾಯಿಂಟ್ ಮಾಡಿದ್ನಲ್ಲ, ಇದು ಕೂಡ ಫೇಲ್ಯೂರ್ ಆಗಿದೆ. ಇದು ಕೂಡ ಏನೋ ಅವ್ನು ಕೊಟ್ಟಿರೋ ಪಾಯಿಂಟ್ಗಳು ಒಂದು ಕೂಡ ಆಗಿಲ್ಲ, ಇದು ಕೂಡ ಫೇಲ್ಯೂರ್ ಆಯಿತು. ಇವಾಗ ನೆಕ್ಸ್ಟು ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ಇವಾಗ ನೆಕ್ಸ್ಟ್ ಪಾಯಿಂಟ್ ಮಾಡಿದ್ದಾರೆ, ನೆಕ್ಸ್ಟ್ ಪಾಯಿಂಟ್ಗೆ ಹೋಗ್ತಾ ಇದೆ ಲಾರಿ. ಇವಾಗ ಇಲ್ಲಿ ಫೇಲ್ಯೂರ್ ಆಯ್ತಲ್ಲ ಅದಕ್ಕೆ. ಇನ್ನೊಂದು ಈ ಪಾಯಿಂಟ್ ಕೊಟ್ಟಿದ್ರಲ್ಲ, ಇಲ್ಲಿ ಎರಡೂವರೆ ಇಂಚು ನೀರು ಚೆನ್ನಾಗಿ ಬಂತು, ಏನೂ ತೊಂದರೆ ಇಲ್ಲ. ಈ ಥರ ಬಂದರೆ ರೈತರಿಗೆ ತುಂಬಾ ಖುಷಿಯಾಗುತ್ತೆ. ಹತ್ತತ್ರ ನಾವು ಈ ಬೋರ್ನ ಕೊರೆಸಿ ಒಂದು ವರ್ಷ ಮೇಲಾಗಿದೆ. ಒಂದು ವರ್ಷದಲ್ಲಿ ಎರಡು ಪಾತಿಗೆ ಕೂಡ ನೀರು ಹಾಯಿಸಿಲ್ಲ. ಯಾಕಂದರೆ ನೀರು ಫುಲ್ಲು ಕಡಿಮೆ ಬರ್ತಾ ಇದೆ, ಒಂದು ಕಾಲು ಇಂಚ್ ಅಷ್ಟೇ ಬರ್ತಾ ಇರೋದು. ಅದರಲ್ಲೂ ಕೂಡ ಗ್ಯಾಪ್ ಹೊಡಿತಿದೆ. ನಾವು ಒಳಗಡೆ ಬಿಟ್ಟಿರೋ ಪೈಪ್ ಬಂದು ಏಳು ಪೈಪ್ ಬಿಟ್ಟಿದ್ದೀವಿ. ಏಳು ಪೈಪ್ ಬಿಟ್ಟರು ಕೂಡ ಬರ್ತಾ ಇಲ್ಲ ನೀರು. ಅದಕ್ಕೋಸ್ಕರ ಇವಾಗ ಏನು ಮಾಡೋಣ ಅನ್ಕೊಂಡಿದ್ದೀನಿ ಅಂದರೆ, ಮೋಟ್ರ್ ಎತ್ತವ್ರನ್ನ ಕರೆಯಿಸ್ಬಿಟ್ಟು ಸ್ವಲ್ಪ ಮೋಟ್ರು ಕೂಡ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಹೊರ್ಟೋಗಿದೆ ಏನೋ ಗೊತ್ತಿಲ್ಲ, ಒಂದು ಕಂಟಿನ್ಯೂಟಿ ಬರ್ತಾ ಇಲ್ಲ ಮೋಟ್ರಲ್ಲಿ. ಇವಾಗ ಎತ್ತಿಸ್ಬಿಟ್ಟು ಏನಾದರೂ ಚೆನ್ನಾಗಿದಾದರೆ ಪುನಃ ಮತ್ತೆ ಎರಡು ಲಂತ್ ಬಿಟ್ಟು ಪುನಃ ಮತ್ತೆ ನೋಡ್ತೀನಿ, ಚೆಕ್ ಮಾಡ್ತೀನಿ. ಆದರೆ ಚೆನ್ನಾಗಿ ಬಂದರೆ ಸರಿ, ಇಲ್ಲ ಅಂದ್ರೆ ಏನು ಮಾಡೋಣ, ಮೋಟ್ರ್ ಎತ್ತಿಸ್ಬಿಟ್ಟು ಬೇರೆ ಕಡೆ ಪಾಯಿಂಟ್ ಮಾಡಿಸೋಣ. ಯಾಕಂದರೆ ನಮ್ಮ ಮನೇಲೂ ಕೂಡ ಒಪ್ಪಲ್ಲ, ಯಾಕಂದರೆ ಯಾವಾಗಲೂ ಬೋರು ಬೋರು ಅಂದ್ರೆ ತುಂಬಾ ಫೇಲ್ಯೂರ್ ಆಗಿಬಿಟ್ಟಿದೆ ನಮಗಂತೂ ಕೂಡ ಬೋರ್ಗಳು. ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ, ನೋಡೋಣ. ಆದರೆ ಹೊಡಿಸೋಣ, ಬೇರೆ ಪಾಯಿಂಟ್ ಮಾಡಿಸಿ, ಇಲ್ಲಾಂದರೆ ಇದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಈ ವರ್ಷ ಬೆಳೆಯೋಣ, ಏನೂ ಮಾಡೋಕ್ಕಾಗಲ್ಲ. ಪಾಯಿಂಟು ಡ್ರಿಲ್ ಮಾಡೋಕ್ಕೆ ಬರ್ತಾ ಇದೆ ಬೋರ್ ಲಾರಿ. ನಾವು ಬೋರ್ ಹೊಡಿ ಸಮಯ ಏನು ಹೇಳು?
ಅಯ್ಯೋ, ನಮ್ ಬೇಡ ಕಣ್ ಬಪ್ಪ, ನಮ್ಮ ಒಡಿಸಿರೋ ಬೋರ್ಗಳೇ ಸಾಕು.
ಯಾಕ ಫೇಲ್ಯೂರ್ ಆಗಿ ನೀರೇ ಬತ್ತಿಲ್ವಲ್ಲ ಕೈಲಿ?
ಆದ್ರ ಆಯ್ತದ, ಸಾಕು ಈಗ.
ನಾ ಐದು ಬೋರ್ ಅವ ಸಾಕು ಅವಿ.
ಹಾ
ಹಾಂ, ಇನ್ನು ಅದಕ್ಕಿಂತ ಏನಾಗಬೇಕು ನಮ್ಗೆ?
ಹಾ ಇಲ್ಲಿ ನೀರಿಲ್ವಲ್ಲ, ಏನ್ ಮಾಡೋದು ಎರಡು ಎಕರೆಗೆ?
ಸಾಕು. ಎರಡು ಎಕರೆ ನೀರಿದ್ರೆ ಅದನ್ನೇ ಅಡ್ಜಸ್ಟ್ ಮಾಡಮ್ಮ.
ಹಾ ಬೇಡನು ಬೋರ್ ಬೇಡನು.
ಬೋರ್ ಬೇಡ ನಮ್ಗೆ, ಸಾಕು ಹೊಡಿಸಿರೋ ಬೋರ್ಗಳಿ.
ಹಾ ಆಯ್ತು ನೋಡು, ಬೋರ್ ಲಾರಿ ಬಂದ್ಬಿಟ್ಟದ, ಹೊಡಿಸ್ಬಿಡಮ್ಮ.
ಬೇಡ ಬೇಡ ನಮ್ಗೆ, ಬೇಡ.
ಬೇಡವಾ? ನೋಡಿ ಬೇಡ ಅಂತಿದ್ದಾರೆ.
ಯಾರು
ಹಾ
ಹಾ, ನೀ ಸುಮ್ಮನೆ ಮಾಡ್ತಾನೆ.
ಏನಣ್ಣ?
ಯಾರು ಮಾಡ್ಕತ್ ನೀ ಮಾಡ್ಕತೀನಿ.
ಹಾ
ಬನ್ನಿಯಪ್ಪ.
ಬೇಡವಾಗ್ಯಾರ ಹೊಡಿಸ್ಬಿಡ್ತೀನಿ ಹೋಗೋತ್ತಾಗ.
ಬೇಡ ಬೇಡಕ್ಕಪ್ಪ ನಮ್ಗೆ, ಹೊಡಿಸ್ಬೇಡ ನಮ್ಗೆ.
ಹಾ
ಇರೋ ಬೋರ್ಲಿ ಅಡ್ಜಸ್ಟ್ ಮಾಡ್ಕೊಳಮ್ಮ.
ಹೋಯ್ ನನ್ನ ಹೊಡ್ಕೊಂಡು.
ಅದ ಗಾತರ ಆದ್ರೆ ನಿನ್ಗೇನದ್ದು ಕೃಷ್ಣ?
ಹಾ
ಸರಿ ಬಿಡು, ಇದು ಹೇಳೋದು ನೀನು.
ಹಾಗಾರ ಬೇಡವಾಗ್ಯಾರ ಬೋರು.
ಬೇಡಕ್ಕವ ನಮ್ಗೆ, ಸಾಕು.
ಹಾ
ಅವನೇ ಅವೇ ಐದು ಬೋರ್ಲಿ ಅಡ್ಜಸ್ಟ್ ಮಾಡಿ ಹೋಗು ನೀರ, ಅವೇ ಸಾಕು ನೀರು.
ಹಾ ಇದೊಂದು ಒಂದು ಫೇಲ್ಯೂರ್ ಆಗೋಯ್ತಲ್ಲ, ಇದು ಏನ್ ಮಾಡೋದು?
ಹೋದ್ರ ಆಯ್ತ ಬಿಡು, ಅದೇ ಮೋಟ್ರಿನ ಎಲ್ಗಾರ ಬುಟ್ಗಳ ಎತ್ಕೊಂಡು
ಹಾ ಬುಟ್ಕೊಳಕ್ ಇನ್ನೊಂದು ಡ್ರಿಲ್ ಮಾಡಿಸ್ಬೇಕು ತಾನೇ.
ಡ್ರಿಲ್ ಮಾಡ್ಸಮ್ಮ. ಆಮೇಲೆ ದುಡ್ಡು ಕಾಸು ಎಲ್ಲ ಆದ್ಮೇಲೆ.
ಹಾ ಹಾ
ಈ ಕಾಸು ಎಲ್ಲಿದ್ದದು ನಮ್ಮ ತಮ್ಮ?
ಹಾ ಸರಿ ನೋಡಿ, ಬೇಡ ಅಂತಿದ್ದಾರೆ. ಏ ನೀವು ಬೋರ್ ಹೊಡಿಸಲ್ಲ ಗುರು, ನೀವು ಹೊಡಿಸಲ್ಲ ಬೋರ್ನಾ?
ಆ ಥರ ನಿನಗೆ ಹ್ಞೂ ನಾನು ಹೊಡಿಸಲ್ಲಪ್ಪ.
ಯಾಕ? ಏ ನಿಂದು ನೀರ್ ಬತ್ತಿಲ್ವಲ್ಲ ಮರಯ?
ಆಲ್ರೆಡಿ ನಂದು ಮೂರಿವೆ ಈಗ ಆಲ್ರೆಡಿ.
ಮೂರಿರ್ಲಿ, ಅಲ್ಲಿಲ್ವಾ ಏನಪ್ಪ ಅಂದ್ರೆ ಅಲ್ಲೊಂದು ನೀರ್ ಬತ್ತ ಇಲ್ವಲ್ಲ ನಿಮ್ದು, ಒಂದ್ ಎಕರೆಗೆ ಸಾಕದ್ದದು ನೀರು.
ಅದು ನೋಡೋಣ ಇನ್ನೊಂದು ಎರಡು ತಿಂಗಳು ಬಿಟ್ಟು.
ಹಾ ಹೊಡಿಸ್ಬಿಡು, ಹೆಂಗಿದ್ರು ಲಾರಿ ಬಂದಲ್ಲ.
ಸದ್ಯಕ್ಕೆ ಸದ್ಯಕ್ಕೆ ಈ ಒಂದು ಫಸ್ಲು ಮಾಡ್ಕೊಳ್ಳೋಣ, ಆನಂತರ ನೋಡೋಣ ಇನ್ನೊಂದು ಎರಡು ಮೂರು ತಿಂಗಳು ಆದಮೇಲೆ.
ಹಾ ಹಾ ನಿಮ್ಮ ಅಣ್ಣನೂ ಹೊಡಿಸ್ಬೇಕು ಅಂತಿತ್ತು ನಿನ್ನ, ಏನ್ ಮಾಡ್ದಾರೋ ಏನೋ ಗೊತ್ತಿಲ್ಲ.
ಹ್ಞೂ ನೋಡೋಣ, ಇದೊಂದು ಫಸಲು ಬೆಳ್ಕೊಂಡು ಹೊಡಿಸ್ತ್ರ ಹೊಡಿಸೋಣ.
ಹಾ ಹಾ ಸರಿ. ಲಾರಿ ಇಳ್ಕೊಳ್ತಾ ಇದೆ, ಅದಕ್ಕೋಸ್ಕರ ಚೆಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಊದ್ಕೊಬಿಡ್ತು, ಇಲ್ಲಿಗೆ ಬರ್ತಾರೆ ಏನೋ ಗೊತ್ತಿಲ್ಲ, ನೋಡೋಣ. ತೇವಾಂಶ ಜಾಸ್ತಿ ಇದೆ, ಸ್ವಲ್ಪ ನೀರು ಇಲ್ಲಿ ನಿಂತಿರೋದ್ರಿಂದ ಸ್ವಲ್ಪ ತೇವ ಇದೆ, ಅದಕ್ಕೋಸ್ಕರ ನೋಡ್ತಾ ಇದ್ದಾರೆ ಯಾವ ಕಡೆಯಿಂದ ಬರೋಣ ಅಂದ್ಬಿಟ್ಟು. ನೋಡಿ ಲಾರಿನ ಹಿಂದೆ ಹಿಂದೆ ಬಿಟ್ರು, ಇಲ್ಲಿ ಊದ್ಕೊಬಿಡ್ತು ಇವಾಗ. ಯಾಕೆ ಯಜಮಾನ್ರೆ ಲಾರಿನ ಊತಿಸ್ಬಿಟ್ರಲ್ಲ?
ಸಾ ಸಾ ಶ್ಯಾಮ, ನಾವು ಬಾಳಿಗೆ ಇರ್ತೇವೆ ಇಪ್ಪತ್ತಾಳು ಮಿಲಿ.
ಹಾ ತ್ಯಾಮ ಹಾ ಎಳೆದ್ ಬಿಡಿ ನೀವೇ ತಗ.
ಹಾ, ಅಯ್ಯೋ, ನಮ್ ಕೈಲಿ ಆಗುದಿಲ್ಲ ಸಾ.
ಇದು ಆಡೋದ್ರೆ ಆಡ್ತಿದ್ದೆ ಇಲ್ಲ ನೀನು. ಒಂದು ಹಗ್ಗ ತಕ ಬಂದ್ಬಿಟ್ಟು ಕತ್ತಕ್ಕೆ ತಕೊಂಡು ಎಳಕ ಹೊಟ್ಟೋಗ್ಬಿಡು. ಬೋರ್ ಪಾಯಿಂಟ್ಗೆ ನಾವು ಹೋಗೋಕ್ಕಾಗಲ್ಲ, ಲಾರಿ ಊದ್ಕೊಬಿಡುತ್ತೆ, ನಾವು ಬರಲ್ಲ ಅಂದ್ಬಿಟ್ಟು ವಾಪಸ್ ಇವಾಗ ಲಾರಿನ ತಗೊಂಡು ಹೋಗ್ತಾ ಇದ್ದಾರೆ. ಈ ಲಾರಿಯಲ್ಲಿ ಕೆಲಸ ಮಾಡುವಂಥ ಹುಡುಗರು ಏನು ಮಾಡ್ತಾರೆ ಅಂದರೆ, ಒಂದು ಕೆಲಸ ಬಂತು ಅಂದರೆ ಎಲ್ಲ ತುಂಬ್ಕೊಬಿಡ್ತಾರೆ, ಬೇಗ ಕೆಲಸ ಮಾಡ್ಬಿಟ್ಟು ಮುಗಿಸ್ತಾರೆ. ಸ್ವಲ್ಪ ಲಾರಿ ಬೇಗ ಹತ್ಲಿ ಅಂದ್ಬಿಟ್ಟು ನೋಡಿ ಹತ್ತಿಸ್ತಾ ಇದ್ದಾರೆ. ಅಲ್ಲಿಂದ ಬಂದ್ಬಿಟ್ಟು ಇವಾಗ ಹತ್ತುತ್ತಾ ಏನೋ ಗೊತ್ತಿಲ್ಲ, ತುಂಬಾನೇ ಅಪ್ಪಿದೆ ಇಲ್ಲಿ.
ಓ ನೋಡಿ, ಬೇಗ ಹತ್ಕೊಬಿಡ್ತು ಗಾಡಿ, ಫುಲ್ಲು ಪವರ್ಫುಲ್ ಆಗಿದೆ. ಟೆನ್ ವೀಲ್ ಅಲ್ವಾ, ಬೇಗ ಹತ್ಕೊಬಿಡ್ತು. ಫೋ ಸಿಕ್ಸ್ ವೀಲ್ ಆಗಿರೋ ಹತ್ತಾ ಇರಲಿಲ್ಲ ಇದು. ಆ ಪಾಯಿಂಟು ಆಗಲಿಲ್ಲ ಅಂದ್ಬಿಟ್ಟು ಇವಾಗ ನಮ್ಮ ಗದ್ದೆಲೇ ಬಂದು ಒಂದು ಪಾಯಿಂಟ್ ಮಾಡಿಸ್ತಾ ಇದ್ದೀನಿ. ನೋಡೋಣ, ಆದರೆ ಬರಲಿ, ಇಲ್ಲಾಂದರೆ ಬೇಡ ಅಂದ್ಬಿಟ್ಟು ಚೆಕ್ ಮಾಡಿಸ್ತಾ ಇದ್ದೀನಿ. ಇವರು ಕಟ್ಟೆಪುರದವರು ಚೆಕ್ ಮಾಡ್ತಿರೋರು, ಜೆ ಎಲ್ ಎಷ್ಟು ಓದಿದ್ದಾರೆ ಇವರು. ನಮ್ಮ ಮನೆಯವ್ರಿಗೂ ಕೂಡ ನಾನು ಪಾಯಿಂಟ್ ಮಾಡ್ತೀನಿ ಅಂತ ಹೇಳಿಲ್ಲ, ಬೋರ್ ಹೊಡಿಸ್ತಾ ಇದ್ದೀನಿ ಅಂದ್ಬಿಟ್ಟು. ಅವರು ಬಂದು ಏನಂತಾರೆ ನೋಡೋಣ, ಒಂದು ಚಾಲೆಂಜಾಗೆ ತಗೊಳ್ಳೋಣ ಅಂದ್ಬಿಟ್ಟು ಇದನ್ನು ಇವಾಗ ಮಾಡಿಸ್ತಾ ಇದ್ದೀನಿ. ನೋಡೋಣ ಅವ್ರು ಬಂದು ಏನಂತಾರೆ, ಯಾವ ಥರ ಆಶ್ಚರ್ಯ ಪಡ್ತಾರೆ. ನೀರು ಚೆನ್ನಾಗಿ ಬಂದುಬಿಟ್ರೆ ಸಾಕು ಅಷ್ಟೇ ನಮಗೆ. ಈ ಕಡೆ ನೀರು ಚೆನ್ನಾಗಿ ಬರುತ್ತೆ ಒಟ್ಟಿನಲ್ಲಿ. ನಮ್ಮದು ಆ ಕಡೆ ಇನ್ನೊಂದು ಬೋರ್ ಇದೆ, ಅಲ್ಲೂ ಕೂಡ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿಂದ ಅಲ್ಲಿಗೆ ಪೈಪ್ ಲೈನ್ ಮಾಡಿಸಿದ್ರೆ ಸರಿಯಾಗುತ್ತೆ ಅಂದ್ಬಿಟ್ಟು ಇವಾಗ ಇಲ್ಲಿ ಪಾಯಿಂಟ್ ಮಾಡಿಸಿದ್ದು ನಾನು ಇವಾಗ.
ಸಂಪಿಂದ ಒಂಚೂರು ನಾಲ್ಕು ಕಡೆ ಒಳಗೆ ಹೊಡಿಸಾಕಿಲ್ವಾ?
ಹಾಂ
ದೇವ್ರಿಗೆ ಓಡಾಸ್ತಾ ಇದೆ. ನಾಳೆ ಏನಾರು ಅವ್ರು ಅಳ್ತಕ್ ಬಂದು ನಂದೇ ಬೋರು ಅಂದ್ರೆ ಏನ್ ಮಾಡೋದು?
ಹಾಂ ನಿಮ್ಮ ದುಡ್ಡು ಕಟ್ಕೊಡ್ಲಿ ಬಾ.
ಹಾ, ಮಾವ ಅವ್ರದು.
ಹಾಂ ಹಾಂ ಮಾವ, ಇದು ನೀವು ಹೊಡಿಸಲ್ವಾ?
ಇಲ್ಲಿ ಹಾಕ್ತಾರ. ಹೊಡಿಸ್ಬೇಕಪ್ಪ, ದುಡ್ಡು ಎಲ್ಲಿ ಮಡಗಿದನು?
ಹಾಂ, ದುಡ್ಡೇದಪ್ಪ ತುಂಬಿದೆ, ನೀ ಏನ?
ಹೊಡಿಸಂ ಸದ್ಯ ಒಳ್ಳೇದಾಗಲಿ ನಿಂಗೆ ತಾಡಿ.
ಹಾಂ,
ನೋಡ್ ಹೊಡಸ್ತ ನಾನು. ನೋಡ್ಲಿ.
ಇದು ನಮಗೆ ಅರವತ್ತಡಿಗೆ ನೀರು ಬಂದಿದ್ದು, ಇಷ್ಟು ನೀರು ಬಂದಿದೆ ಫಸ್ಟು. ಇವಾಗ ಇವಾಗ ಬರ್ತಾ ಇರೋ ನೀರು ಬಂದು ಇವಾಗ ಇದು ಒಂದು ಎಂಬತ್ತಡಿಗೆ ಬಂದಿದೆ ನೀರು. ಲಾರಿ ಅವರೆಲ್ಲ ತುಂಬಾ ಚೆನ್ನಾಗಿ ಬರ್ತಿದೆ, ನದಿ ಥರ ಬರ್ತಿದೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು ನಮಗಂತೂ ಕೂಡ. ಇದು ಎಷ್ಟು ಇಂಚ್ ಬರ್ತಿದೆ ನೀರು ಅಂತ ನನಗಂತೂ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ರೆ ಎಷ್ಟು ಇಂಚ್ ಬರ್ತಿದೆ ಅಂತ ಹೇಳಿ. ಅವರು ಐದು ಇಂಚು ಅಂತ ಹೇಳಿದ್ರು. ನೀರಂತೂ ತುಂಬ ಚೆನ್ನಾಗಿ ಬಂದಿದೆ, ನಾಲ್ಕರಿಂದ ಐದು ಇಂಚ್ ನೀರು ಬಂದಿದೆ ಅಂತ ಹೇಳಿದ್ರು ಬೋರವರು. ನಮ್ಮ ಮನೆಯವ್ರಿಗೆ, ನಮ್ಮ ಅಪ್ಪ ಅಮ್ಮ ಯಾರಿಗೂ ಕೂಡ ನಾನು ಹೇಳಿರಲಿಲ್ಲ, ಯಾಕಂದರೆ ಹೇಳ್ಬಾರ್ದು ಅಂತಲೇ ನಾನು ಹೊಡಿಸ್ಬಿಟ್ಟೆ ಅಷ್ಟೇ. ಇಲ್ಲಿ ನೋಡಿ, ಮಾರಮ್ಮನ ದೇವಸ್ಥಾನ ಇದೇನೆ ನಮ್ಮ ಗದ್ದೆಲಿರೋದು. ಇದರ ಅದೃಷ್ಟದಿಂದೇನೋ ನೀರು ಬಂದಿದೆ. ಇದು ಮತ್ತು ಅಲ್ಲೊಂದು ಬೋರ್ ಇದೆ ನೋಡಿ, ಆ ಕಡೆ ಒಂದಿದೆ, ಅಲ್ಲೂ ಕೂಡ ನೀರು ಚೆನ್ನಾಗಿ ಬಂದಿದೆ. ತುಂಬಾ ಅಂತೂ ನನಗಂತೂ ಖುಷಿ ಆಯಿತು ನಿಜವಾಗ್ಲೂ ಕೂಡ. ಒಂಥರ ತಮಾಷೆಗೆ ಮಾಡೋಕ್ಕೆ ಹೋಗಿ ನೀರೇ ಚೆನ್ನಾಗಿ ಬಂದಿದೆ. ಈ ಥರ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ ನಿಜವಾಗ್ಲೂ ಕೂಡ. ಒಂದು ಐನೂರು ಅಡಿ ಆರುನೂರು ಅಡಿ ಹೊಡಿಸ್ತಾರೆ, ಇದು ಕೇವಲ ಹೊಡಿಸಿರೋದು ನಾನು ಬರೀ ನೂರು ಅಡಿ ಅಷ್ಟೇ ಹೊರತು ಅವರೇ ನೀರು ಹೊಡೆಯೋಕ್ಕಾಗಲ್ಲ, ಆಗೋದೇ ಇಲ್ಲ, ತುಂಬ ನೀರು ಬರುತ್ತೆ ಅಂದ್ಬಿಟ್ಟು ಏನು ಮಾಡಿದ್ರು, ಗಾಡಿನ ಎತ್ಬಿಟ್ರು ಅವರೇನೆ. ಇಲ್ಲಿರುವಂಥ ಹುಡುಗರು ಇವಾಗ ಕೇಸಿಂಗ್ ಪೈಪ್ನ ಮುಚ್ಚೋದಕ್ಕೆ ಕರ್ಕೊಂಡು ಬಂದಿದ್ದೀನಿ. ಹೇ ಚಂದು, ತಿರಿಕ ಇಲ್ಲಿ. ಹೇಯ್ ಇದ್ಯಾಕ ನೋಡು ರಾಜ, ನಾಚ್ಕತ್ತಿದ್ದಾನೆ ಹುಡುಗ. ಏ ಬನ್ರಪ್ಪ, ಅದನ್ನು ಮುಚ್ಚಾಕ್ಬಿಡೋಣ, ನಾಳೆ ನಾಳಿದ್ದು ಮೋಟ್ರ್ ತಂದು ಬಿಡೋಣ. ನಮ್ಮಮ್ಮ ಬಂದ್ಬಿಟ್ಟು ತುಂಬಾ ಆಶ್ಚರ್ಯ ಪಟ್ಬಿಟ್ರು, ನಮ್ಮ ಅಪ್ಪನೂ ನಮ್ಮಮ್ಮನೂ. ಏನು ನಮ್ಗೇನು ಹೇಳೇ ಇಲ್ವಲ್ಲ ನೀನು, ಹೇಳ್ದೆ ಹಿಂಗೆ ಮಾಡ್ಬಿಟ್ಟಲ್ಲ ಅಂತ ಅಂದರು. ಬಟ್ ಹೇಳಿದ್ರೆ ಅವರು ಬೇಡ ಅಂತಿರು, ಅದಕ್ಕೋಸ್ಕರ ನಾನು ಹೇಳಲಿಲ್ಲ ಅವ್ರಿಗೆ. ಬಂದಾದ್ಮೇಲೆ ಈ ಫುಲ್ಲು ಆಶ್ಚರ್ಯ ಪಟ್ಬಿಟ್ರು. ಅವಾಗ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಚಾರ್ಜ್ ಇರಲಿಲ್ಲ ಅಷ್ಟೇ. ಇವಾಗ ಹೋಗ್ಬಿಟ್ಟು ಪುನಃ ಮತ್ತೆ ಮಾತಾಡ್ತೀನಿ, ಯಾವ ಥರ ಅಂತಾರೆ ನೋಡೋಣ. ಹಾಕು ಚಂದು, ಚೆನ್ನಾಗಿ ಮುಚ್ಚಪ್ಪ, ಇನ್ನು ಎರಡು ದಿನಕ್ಕೆ ನೀರು ಇದು ಬಿಟ್ಬಿಡಮು ಮೋಟ್ರನ್ನ.
ಮಣ್ಣಲ್ಲಿ ಹಾಕ್ಬೇಡ. ನೋಡಿ ಇಲ್ಲಿ ಈ ಥರ ಬೋಟಸ್ ಬಂದ್ಬಿಟ್ರೆ ನಿಜವಾಗ್ಲೂ ನೀರು ಪಕ್ಕ ಬಂದೇ ಬರುತ್ತೆ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಈ ಥರ ಬೋಟಸ್ ಕಲ್ಲು ಬರಬೇಕು. ಇದು ಬರಲಿಲ್ಲ ಅಂದ್ರೆ ಬರೀ ಕಪ್ಪು ಕಲ್ಲು ಬಂತಂದ್ರೆ ನೀರು ಬರಲ್ಲ. ಜೇಡಿ ಮಣ್ಣು ಕಲರ್ ಇದು ಈ ಥರ ಬಂದಿತ್ತು. ನೆಕ್ಸ್ಟು ಈ ಥರ ಕಲರ್ ಬಂತು. ಮತ್ತೆ ಅದಾದಮೇಲೆ ಈ ಬೋಟಸೇ ಬಂದಿದ್ದು. ಸೂಪರಾಗಿ ಬಂತು ನಿಜವಾಗ್ಲೂ ಕೂಡ ನೀರು. ಒಂಥರ ಕಾಮಿಡಿ ರೀತಿನೇ ಬೋರ್ ಹೊಡಿಸಿದ್ದು ನಾನು, ಆದರೆ ದೇವರು ಒಳ್ಳೇದು ಮಾಡ್ತು. ಬೋರ್ ಹಾಕ್ಸ್ಬೇಕನ್ಬಿಟ್ಟು ನನಗೆ ಸ್ವಲ್ಪನೂ ಕೂಡ ಐಡಿಯಾ ಇರಲಿಲ್ಲ. ಬರೀ ಹತ್ತೇ ನಿಮಿಷದಲ್ಲಿ ಯೋಚನೆ ಮಾಡಿದೆ ಹಾಕ್ಸೋಣ ಅಂದ್ಬಿಟ್ಟು ಅವಾಗ ಚೆಕ್ ಮಾಡಿಸಿದ್ದು ಬಂದು ನಾನು. ಈ ಬೋರ್ನ ಡ್ರಿಲ್ ಮಾಡೋಕ್ಕೆ ಸಮಯ ತಗೊಂಡಿದ್ದು ಅಂದರೆ ಬರೀ ಎರಡು ಅವರ್ ಅಷ್ಟೇ ತಗೊಂಡಿದ್ದು. ನೂರ ಎಂಟು ಅಡಿ ಡ್ರಿಲ್ ಮಾಡಿದ್ರು ಅಷ್ಟೇ. ಅಷ್ಟಕ್ಕೇ ತುಂಬ ನೀರು ಬಂತು. ಅದಕ್ಕೋಸ್ಕರ ಸ್ಟಾಪ್ ಮಾಡಿಬಿಟ್ರು ಅವರು, ಆಗಲ್ಲ ಅಂದ್ಬಿಟ್ಟು. ಅಕ್ಕ, ಬೋರ್ ಹೊಡಿಸಿದ್ನಲ್ಲ, ಏನು ಅನ್ನಿಸ್ತು ಬಂದು ನಿಂಗೆ?
ಓಯ್. ಹ್ಞೂ
ಹೇಳಲಿಲ್ಲ ನಾನು ನಿಮ್ಗೆ ಯಾರಿಗೂ ನಾನು.
ನಂಗೆ ಹೇಳ್ದಿದ್ದದು ಆಶ್ಚರ್ಯ ಆಯಿತು ನಂಗೆ.
ಯಾಕ?
ಏನಿದು ಯಾರ ಗದ್ದೆಲೆ ಬೋರ್ ಹೊಡಿಸೋದು, ಇನ್ನೂ ಒಂದು ಒಂದು ಬೋರ್ ಹೊಡಿಸಿ ಮೇಲೆ ಅಲ್ಲಿ ಇನ್ನೊಂದು ಯಾರ ಗದ್ದೆಲಿ ಹೊಡೆದದು ಅಂದ್ಬಿಟ್ಟು ಪುಸ್ ಮಕ್ಕನ ಕೇಳ್ಕ ಬಂದು, ನಿಮ್ಮ ಗದ್ದೆ ಕರತ್ನಿ ಬೋರ್ ಹೊಡಿತಾ ಇರೋದು ಅಂದ.
ಹಾಂ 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 ಹಾಂ
ಹಾಗಂದ್ಬಿಟ್ಟು ಆಗ ಬಂದು ನೋಡ್ತ್ಲೇನೆ ಆಗ ನಮ್ಮ ಗದ್ದೆ ಇನ್ನೇನ
ಹಾಂ ನೀ ನೀರು ಬರ್ದಾಗಿರ ಏನು ಮಾಡ ಹೇಳು ನೀನು?
ನೀರು ಬರದೇ ಇದ್ರ ಬೋಯನು, ನೀರು ಬರ್ನಿದ್ರೆ ನಮ್ಗಿರೋ ನೀರು ಸಾಕಾಗದೆ ಇತ್ತ ಅಂತ.
ಹಾಂ ಈ ಆದ್ರೂ ಕೂಡ ಫಸ್ಟ್ ಬಂದಾಗ ಇವ್ರು ಏನು ಮಾಡಿದ್ರು ಅಂದ್ರೆ, ಯಾಕಪ್ಪ ಹೊಡಿಸ್ತಿದೆ ಅಂತ ಅಂದೆ ನಾವು ಹಂಗುವೆ.
ಹ್ಞೂ ಆಗ್ಲೋಗಂದು ಯಾಕಪ್ಪ ಹೊಡಿಸಿ ಎಲ್ಲ ಎಲ್ಲಿ ಹಾಕಮ್ಮಪ್ಪ ಒಂದು ಲಕ್ಷಾಂತರ ರೂಪಾಯಿ ಅಂತ ಯೋಚನೆ ಬಂತು ನಂಗೆ.
ಹಾಂ ಇನ್ನೊಂದು ತಮ್ಮ ಬೋರ್ ಅದಲ್ಲ ತಗೊಬಂದು ಬಿಡೋಸೋದು ಅಷ್ಟೇನೆ, ಅದನ್ನ ಫೇಲ್ಯೂರ್ ಆಗೋದಲ್ಲ ಅದನ್ನ.
ಬಿಡ್ಸೋದು ಆದರೂ ಕಷ್ಟ ಅಲ್ವ ಈಗ.
ಹಾಂ ಹಾಂ
ಎಲ್ಲನೂ ಸುಮ್ಮ ಬೋರ್ಗಳನ್ನ ಈಗಲೇ ಎಂಟು ಬೋರ್ ಹೊಡಿಸ್ತೇಲೆ, ಎಂಟು ಬೋರ್ಗೇನು ದುಡ್ಡೇನು ಒಸಿ ಆಯ್ತಾ?
ಹಾಂ ಎಂಟ ಹತ್ತ. ಹಾಂ
ಒಂದು ಎರಡು ಹೊಡಿಸಿದ್ರೇನ ಸರಿ, ಎಂಟು ಬೋರ್ ಹೊಡಿಸ್ತೇಲೆ.
ಹಾಂ ಹ್ಞೂ ಆ ಬೋರ್ನ ಒಂಥರ ಕಾಮಿಡಿ ರೀತಿಲಿ ನಿಮ್ಗೆ ಯಾರಿಗೂ ಹೇಳ್ಬಾರ್ದು ನೋಡೋಣ ಅಂದ್ಬಿಟ್ಟು ಮಾಡಿದೆ.
ಕಾಮಿಡಿನೇ ಅದು, ಅಲ್ಲಿ ಅಲ್ಲೇದ್ರು ಕಾಮಿಡಿನೇ ಅದು, ಕಾಮಿಡಿನೇ.
ಹಾಂ ಹಾಂ ಒಳ್ಳೆ ಐಕ್ಳು ಆಟ ಆಡ್ತಾರಲ್ಲ ಆ ಥರ ಆಯಿತು ನನಗೆ ಇವತ್ತು ಅದು.
ಹಾಂ, ಲೋಕಿ ಲೋಕಿ ಆಟ ಆಡ್ತಾವಲ್ಲ ಆಗ.
ಹಾಂ ಹಾಂ ಹಂಗಾಯ್ತು.
ಇಲ್ಲಿ ಅದ ಇಲ್ಲಿ ನಿಂತು ಆಟ ಆಡ್ತಾಳಲ್ಲ.
ಹಾಂ ಏನೋ ಪುಟ್ಟಿ, ಆಟ ಆಡಿಯಾ ಚೆನ್ನಾಗಿ ನೀನು?
ಹಾಂ ಹಾಂ ಹಾಂ
ಏನೇನು ಆಟ ಆಡಿಯಾ?
ಅಣ್ಣಕಲ್ಲು, ಕುಂಟಬಿಲ್ಲೆ,
ಹಾಂ ಆಮೇಲೆ
ಆಮೇಲೆ ಘಟ್ಟಮ್ಮ.
ಹ್ಞೂ ನಮ್ದು ಇನ್ನೊಂದು ಗಂಟೆ ಚೆಕ್ ಮಾಡಿಸ್ತೀಯ ಅಲ್ಲಿ ದೇವಸ್ಥಾನ ಗದ ತಮ್ಮ, ಅಲ್ಲಿ ಬರ ಚೆಕ್ ಬರಲ್ಲ ಅಂತ ಹೇಳಿದ್ರು.
ಹಾಂ ಹಾಂ
ಅದಕ್ಕೋಸ್ಕರ ಏನು ಮಾಡಿದೆ, ಇಲ್ಲಿ ಚೆಕ್ ಮಾಡಿಸ್ತಿ.
ಅದ್ರಲ್ಲಿ ಬರಲ್ಲ ಬಿಡು, ಮೊದಲೇ ಹೋಗೋದಲ್ಲ ಅದು, ಅದ್ರಲ್ಲಿ ಬರಲ್ಲ.
ಹಾಂ ಹಾಂ ಅದಕ್ಕೆ ತಗ ಇದೇ ಸರಿ ಅಂದ್ಬಿಟ್ಟು ಏನು ಮಾಡಿದೆ ತಗ, ಬೋರ್ ಲಾರಿ ಹೋಯ್ತಾಯ್ತು ಬನ್ನಿ ಬನ್ನಿ ಅಂದ್ಬಿಟ್ಟು ಸುಮ್ಮನೆ ತಗೆ ಮಾಡಿಸ್ದೆ ಅಷ್ಟೇನೆ.
ಈಗ ಯಾ ಹಾಂ ಯಾಗೆ ಪುಣ್ಯವಂತ ಬಿಡಪ್ಪ ನೀನು, ಎಲ್ಲ ಬೋರ್ಲು ನೀರು ಬಂತು, ನೀ ಕೈ ಹಾಕತ್ತಮ್ಮ ಎಲ್ಲವು ಅಷ್ಟೇ.
ಹಾಂ
ಭಾಳ ಅಚ್ಚುಕಟ್ಟಾಗ
ಈಗೆಲ್ಲ ಸೇರಿ ಎಷ್ಟು ಬೋರ್ ಆದ್ವು ಈಗ? ಆರ ಏಳ ಎಂಟ?
ಎಂಟಾದ್ವು. ಹ್ಞೂ
ಎಲ್ಲಂದು ಹೋಗಿ ನೀರು ಕುಡಿಯ ಇರು ಚೆನ್ನಾಗಿ.
ಎಂಟು ಬೋರ್ ಆದ್ವು ಈಗ.
ಹಾಂ
ಎಂಟು ಬೋರ್ಗೂ ದುಡ್ಡು ಹಾಕಿದೆ. ನಿಂತು ನಿಂತಲ್ಲ ಮನೇಲಿ ಮೂರು ಏಳು ಆದವು, ಗದ್ದಲ್ಲಿ ಒಂದು ಹೋಯ್ತು.
ಮನ ಬೋರು ಮೂರು ಹೋಯ್ತು ನಮ್ದು. ಹಾಂ ಹಾಂ
ಇನ್ನು ಇನ್ನೆಷ್ಟವ ಅಂದ್ರೆ ಇನ್ನು ಆರು ಬೋರವ.
ಆರ ಏಳು ಏಳು ಇನ್ನೂ ಏಳು ಇವೆ.
ಹ್ಞೂ, ಏಳು ಆರವ. ಹೇ.
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅದ್ಭುತವಾದ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.